ಒಬ್ಬ ಪುರಸಭಾ ಸದಸ್ಯನಾದಂಥವನು ನಂಜುಂಡಸ್ವಾಮಿ ಅನ್ನುವ ಹೆಸರಿನ ಒಬ್ಬ ಇವನು ವ್ಯಕ್ತಿ ದುಡ್ಡುಗಳನ್ನ, ತೆರಿಗೆ ದುಡ್ಡನ್ನ ಪುರಸಭೆಗೆ, ಅಂದ್ರೆ ಗೌರ್ಮೆಂಟ್ಗೆ, ಲೋಕಲ್ ಬಾಡಿ ಗೌರ್ಮೆಂಟ್ ಅದು ಕಟ್ಟೋಕೆ ಅವರಿಂದ ಸಂಬಂಧಪಟ್ಟ ವ್ಯಕ್ತಿಗೆ ದುಡ್ಡನ್ನ ತಾನೇ ಕಲೆಕ್ಟ್ ಮಾಡಿ ಅದನ್ನ ಪುರಸಭೆಗೆ ರೆಮಿಟ್ ಮಾಡದೆ, ಅದು ಕಾನೂನು ಇರೋದು ಬ್ಯಾಂಕಿಗೆ ಕಟ್ಟುವ ದುಡ್ಡನ್ನ ಪುರಸಭೆಗೆ ತಗೊಂಡೋಗಿ ಚೀಫ್ ಆಫೀಸರ್ ಕೊಡ್ಬೇಕು. ಕಟ್ಟಿಲ್ಲ, ಕಟ್ಟೋಕ್ಕೂ ಮುಂಚೆ ಬ್ಯಾಂಕ್ ತಾನೇ ಒಂದು ಸೀಲ್ ಮಾಡಿಸ್ಕೊಂಡು ಅಥವಾ ಡೂಪ್ಲಿಕೇಟ್ ಸೀಲ್ ನಲ್ಲಿ ಅವನು ಆ ಸೀಲ್ ಒತ್ತಿ ಅದನ್ನ ತಗೊಂಡೋಗಿ ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿದಂತ, ಆಕ್ಚುಲಿ ಸ್ಪೀಕಿಂಗ್ ಕಳ್ಳತನದ ಆಪಾದನೆ ಅದು. ಅಪಾದಿತ ಅಂತ ಹೇಳಕ್ ಬದಲು ಅಪಾದನೆಯ ಹೊರೆಯನ್ನ ಹೊತ್ಕೊಂಡಿದ್ದಾನಂತ. ಇಂಥ ಹಗಲು ದರೋಡೆ ಸರ್ಕಾರಕ್ಕೆ ಮಾಡಿರ್ತಕ್ಕಂಥ, ಸರ್ಕಾರದ ಪಕ್ಷಕ್ಕೆ ಸೇರಿದ siddaramaiah ನವರ ನೇತೃತ್ವದ ಸರ್ಕಾರದ ಒಬ್ಬ ಪುರಸಭಾ ಸದಸ್ಯ ಅವನು. ಅವ್ರದೇ ಸರ್ಕಾರ, ಲೋಕಲ್ ಬಾಡೀಸ್ ಗೌರ್ಮೆಂಟ್, ಏನು ಲೋಕಲ್ ಬಾಡಿ ಗೌರ್ಮೆಂಟ್ ಇದೆ, ಅದು ಕೂಡ siddaramaiah ನವರ ಸರ್ಕಾರದ ಅಧಿಕಾರಕ್ಕೆ ಒಳಪಟ್ಟಂತದ್ದು. ಆ ಸರ್ಕಾರಕ್ಕೆ ಮೋಸ ಮಾಡಿರ್ತಕ್ಕಂಥವನು ಸಿಕ್ಕಿಬಿದ್ದು ಪುರಸಭಾ ಕಮಿಷನರ್ ಅವರು, ಚೀಫ್ ಆಫೀಸರ್ ಅವರು FIR ಹಾಕಿದ್ದಾರೆ. FIR ಹಾಕಿ ದಸ್ತಗಿರಿ ಮಾಡಿ ನಿನ್ನೆ ಏನೋ ಬಿಟ್ಟಿರ್ಬೇಕು, ಆಂಟಿಸಿಪೇಟರಿ ಬೇಲ್ ಮೇಲೋ ಬೈಲ್ ಮೇಲೆ ಬಂದಿರ್ಬೇಕು. ಇಂಥ ಸರ್ಕಾರದ ಹಣವನ್ನ ಕಳ್ಳತನ ಮಾಡಿ ಹಗಲು ದರೋಡೆ ಆಗಿರೋದನ್ನ ಹೆಂಗೆ ಏನು ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಮಹಾದೇವಪ್ಪ ಏನು ನಿದ್ರೆಯಲ್ಲಿ ಕೇಳಿದ್ರು ಬುದ್ಧ ಅಂತಾರೆ, ಬಸವ ಅಂತ ಹೇಳ್ತಾರೆ, ಅಂಬೇಡ್ಕರ್ ಅಂತ. ಅವ್ರ ಆತಕ್ಕೆಲ್ಲ ದ್ರೋಹ ಅಲ್ವಾ ಇದು? ಅವ್ನ್ ಇನ್ನೂ ಏನು ಸಸ್ಪೆಂಡ್ ಮಾಡಿಲ್ಲ, ಅವ್ರ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಕ್ಕೆ ಇವರು ಶಿಫಾರಸು ಮಾಡಿಲ್ಲ. ಸರ್ಕಾರದಿಂದ ಇದು ಪೊಲೀಸರು ಕ್ರಮ ತಗೊಂಡಿದ್ದಾರೆ. ಆದ್ರೆ ಅದಕ್ಕೆ ಇವತ್ತು ನಾನು ಅಭಿನಂದಿಸಬೇಕು, ಆ ಚೀಫ್ ಆಫೀಸರ್ ಮಹಿಳೆ ಇದ್ದಾರೆ, ಅವರು ಧೈರ್ಯವಾಗಿ ಇನ್ನೊಂದು ವಾರದಲ್ಲಿ ರಿಟೈರ್ ಆದ್ರೂ ಕೂಡ ಅವ್ರನ್ನ ಅವರು FIR ಹಾಕಿದ್ದಾರೆ. ಇರುಬರ ಸೆಕ್ಷನ್ಗಳೆಲ್ಲ ಇವೆ, ಆ ಸೆಕ್ಷನ್ಗಳು ಓದ್ಬೇಕಂದ್ರೆ ಓದ್ತೀನಿ, ನನ್ನ ಹತ್ರ ಕಾಪಿ ಇದೆ, ನಿಮ್ಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಅವ್ರನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹೌದು, ಏನು ಅವ್ರ ಭಾಷಣ ಸುಮ್ಮ ಶ್ರೀರಾಮಚಂದ್ರನ ತಂದು ಭೂಮಿಗೆ ಇಳಿಸ್ಬಿಡ್ತಾರೆ. ಇಂಥವನ್ನ ಪುರಸಭೆ ಸದಸ್ಯನಾಗಿ ಅಧ್ಯಕ್ಷ ಮಾಡಿದಂತ ಮಾಧವಪ್ಪನವ್ರನ್ನ siddaramaiah ನವ್ರಿಗೂ ಮರ್ಯಾದೆ ಹೋದಂಗೆ ಇಲ್ಲ. siddaramaiah ನವರು ಅಧ್ಯಕ್ಷ ಮಾಡಕ್ಕೆ ಅವರು ಒಪ್ಪಿಗೆ ಕೊಟ್ಟಿದ್ರು. ಅದರ ಸೂಚಕ ಮಹಾದೇವಪ್ಪ. ನಾವು ಲೋಕಲ್ MLA ನ ಕೇಳ್ತೀವಿ, ನಾವು ಲೋಕಲ್ MLA ಎಲ್ಲರೂ ಇಲ್ಲಿಂದ ಆಮೇಲೆ ಆಲ್ ಇಂಡಿಯಾ ಪ್ರೆಸಿಡೆಂಟ್ congress ಅವ್ರನ್ನೆಲ್ಲ ಕೇಳಲ್ಲ ನಾನು. ಇದಕ್ಕೆ ಜವಾಬ್ದಾರಿಯನ್ನ ಮಹಾದೇವಪ್ಪ ಒಪ್ಕೋಬೇಕು ಮತ್ತು congress ಒಪ್ಕೋಬೇಕು. ಅದನ್ನ ಬೇಗ ಪಕ್ಷದಿಂದ ಸಸ್ಪೆಂಡ್ ಮಾಡ್ಬೇಕು. ಅವ್ರ ಪಕ್ಷದಿಂದ ಇರ್ಬೋದು, ಬರೀ ಕಂಡ್ರೆ ಅವ್ರು ಇರ್ಸ್ಕೊತೀನಿ ಅಂತ ಮಹಾದೇವಪ್ಪ ಸ್ಟೇಟ್ಮೆಂಟ್ ಕೊಡ್ಲಿ. ಬರೀ ನಮ್ಮ ಸರ್ಕಾರದ ಹಣ ಕದಿಯೋರು, ಜನಗಳ ಹಣ ಕದಿಯೋರು, ಮೋಸ ಮಾಡೋರು, ಅವರೇ ನಮ್ಮ ಪಕ್ಷದ ಶಕ್ತಿ ಅಂತ ಮಹಾದೇವಪ್ಪನವರು ಬಿಟ್ಬಿಟ್ಟು ಈ ಬುದ್ಧ ಬಸವ ಅಂಬೇಡ್ಕರ್ ಬಿಟ್ಟು ಅವ್ರ ದಿಗ್ಬಳಕಾರ ಅವಮಾನ ಮಾಡೋದನ್ನ ಅದನ್ನ ಅಭ್ಯಾಸ ಅವರು ಭಾಷಣ ಮಾಡ್ತಾರೆ. ಯಾಕಂದ್ರೆ ಬುದ್ಧನ ಬಗ್ಗೆ ನಮಗಿರೋಷ್ಟು ಗೌರವ, ಇಲ್ಲಿ ಕೂತಿರೋರಿಗೆ ಇರೋ ಗೌರವ ಮತ್ತು bjp ಇರೋಷ್ಟು ಗೌರವ ಬುದ್ಧನ ಬಗ್ಗೆ, ಬಸವನ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಗೆ ಎಷ್ಟು ಗೌರವ. ಹಿಂದಿಂದ ಯಾವ ಪ್ರಧಾನಿಯನ್ನು ಮಾಡಿಲ್ಲ, ಯಾವ ಮುಖ್ಯಮಂತ್ರಿನೂ ಮಾಡಿಲ್ಲ. ಅಂಬೇಡ್ಕರ್ ಹೆಸರಿನಲ್ಲಿ ದೆಹಲಿಯಲ್ಲಿ ಸುಮಾರು ಸಾವಿರಾರು ಕೋಟಿಗಳನ್ನ ಹಾಕಿ ಅಂಬೇಡ್ಕರ್ ಸಂಬಂಧಪಟ್ಟಂತ ಇನ್ಸ್ಟಿಟ್ಯೂಷನ್ಗಳನ್ನ ಮಾಡಿದ್ದಾರೆ ನರೇಂದ್ರ ಮೋದಿ. ಇವತ್ತು ಅವರನ್ನ ನೆನೆಸ್ಬೇಕಾಗಿದೆ. ಆದ್ರಿಂದ congress ಪಕ್ಷ ಅವನ್ ಏನಾದ್ರು ಪಕ್ಷದಿಂದ ತೆಗೆದಿದ್ರೆ ಇಂಥ ಕಳ್ಳರ congress ಅಧ್ಯಕ್ಷ ಇದು MLA ಆಗಿರುವ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಹಾದೇವಪ್ಪನವರೇ ಇದಕ್ಕೆ ರಾಜೀನಾಮೆ ಕೊಡ್ಬೇಕು, ಸೀರಿಯಸ್ ಆಗಿ ಕ್ರಮ ತಗೋಬೇಕು. ಟೈಮ್ ಇರ್ಬೋದು 3 ತಿಂಗಳು ಏನೋ ಚಾರ್ಜ್ ಶೀಟ್ ಹಾಕೋದಕ್ಕೆ, ಆದ್ರೆ ಇಮಿಡಿಯೇಟ್ ಆಗಿ ಹಾಕ್ಬಾರ್ದು ಅಂತ ಎಲ್ಲೂ ಇಲ್ಲ. 3 ಮಂತ್ಸ್ 90 ದಿವಸ ಆದ್ಮೇಲೆ ಮಾಡ್ಬೇಕು ಚಾರ್ಜ್ ಶೀಟ್ ಕೊನೆಯಲ್ಲಿ, ಅಲ್ಲಿಗಿಂತ ಏನೇನ್ ಬೇಕೋ ರಿಪೇರಿ ಮಾಡ್ಕೊಳ್ಳಿ ಅಂತ ಹೇಳಂಗಿಲ್ಲ. ಆದ್ರಿಂದ ಇಲ್ಲಿಂದನೇ ಈಗ ಇಮಿಡಿಯೇಟ್ ಆಗಿ ಚಾರ್ಜ್ ಶೀಟ್ ಹಾಕ್ಸ್ಬೇಕು. ಅವ್ರು ಜೈಲಿಗೆ ಹೋಗುವಂತ ತಮ್ಮ ಮರ್ಯಾದೆ ಇದ್ರೆ ಈ ಕ್ಷೇತ್ರದ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಇಮಿಡಿಯೇಟ್ ಆಗಿ ಚಾರ್ಜ್ ಶೀಟ್ ಹಾಕ್ಸ್ಬೇಕು, ಇಮಿಡಿಯೇಟ್ ಆಗಿ ಜೈಲಿಗೆ ಕಳಿಸ್ಬೇಕು. ಇಂಥ ಅಪರಾಧ ಒಬ್ಬ ಪುರಸಭಾ ಸದಸ್ಯನಾಗಿ ಅಂತವನ್ನೇ ಅಧ್ಯಕ್ಷರು ಮಾಡಿದಂತ ಗೌರವನು ಕೂಡ ಶ್ರೀಮನ್ ಮಹಾದೇವಪ್ಪನವ್ರಿಗೆ ಹೋಗ್ಬೇಕು. ಏನು ಎಂತದ್ದು ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನಾನು ಆಗ್ಲೇ ಹಿಂದೆ ಒಂದ್ ದಿವಸ ಹೇಳಿದ್ದೆ, ಒಬ್ಬ ಇವರು ಎಂತದ್ದು ಪುರಸಭಾ ಸದಸ್ಯರು ಆಗ್ತಿದ್ದವ್ರು, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ತಿದ್ದವ್ರಿಗೆ ದುಡ್ಡು ಖರ್ಚು ಮಾಡಿ MP ಮಾಡಿದಂತ ಕೀರ್ತಿ ಮಹಾದೇವಪ್ಪನವ್ರಿಗೆ. Minus Siddaramaiah, there is no Mahadevappa, there is no leadership. ಅವ್ರಿಗೆ ಏನು ಬೇಕಾಗಿದೆ, MLA number ಬೇಕು siddaramaiah. ಅದಕ್ಕಾಗಿ ಕಳ್ಳರ ಚಂಡಾಳರು ಇನ್ನೊಬ್ರು ಅವ್ರು ಇಸ್ಕೊತಾರೆ. ಅದಿಲ್ಲಿ ಸದ್ಯಕ್ಕೆ ಇದು ತಿ ನರಸೀಪುರ ತಾಲೂಕಿನ ಮರ್ಯಾದೆ, ತಿ ನರಸೀಪುರ ಪುರಸಭೆಯ ಮರ್ಯಾದೆ, ಪುರಸಭೆಯ ನಾಗರಿಕರಾದ ನಮ್ಮೆಲ್ಲರ ಮರ್ಯಾದೆ ಆಗಿರೋದ್ರಿಂದ ಅವನಿಗೆ ಆದಷ್ಟು ಬೇಗ ಜೈಲು ಶಿಕ್ಷೆ ಕೊಡ್ಸೋದ್ರಲ್ಲಿ ಮುಂದೆ ಇದು ಮಹಾದೇವಪ್ಪನವರು ಬಹಳ ಮುಂದಾಳತ್ವ ವಹಿಸ್ಬೇಕು. ಇಲ್ಲ ನಾವು ತಿಳ್ಕೊಂಡ್ರೆ ಮಹಾದೇವಪ್ಪ ನಮ್ಮ ಲೋಕಲ್ MLA ಕೂಡ ಅವ್ರಿಗೆ ಯಾವ ಮರ್ಯಾದೆನೂ ಇಲ್ಲ. ಯಾವ ಪಕ್ಷದ ಅವ್ರ ಪಕ್ಷದ ಗಾಂಧೀಜಿಯವರು ಮಾಡಿದಂತ congress ಕಿತ್ತೋಗಿರೋ congress ಏನ್ ಬೇಕಾದ್ರೂ ಆಗ್ಲಿ, ಗಾಂಧೀಜಿಯವರು ಸ್ವತಂತ್ರ ತರೋದಕ್ಕೋಸ್ಕರ ಕಟ್ಟಿದಂತ congress ಇಲ್ಲ. ಇವರೇ congress. ಅದ್ಯಾವ್ದೋ ಇದಲ್ಲಪ್ಪ ಗ್ಯಾರಂಟಿ ವಾರಂಟಿ 3 ತಿಂಗಳಿಗೆ ಒಂದ್ಸಲ ಅದು ಎಂತದ ತಿಂಗಳಿಗೆ ಬರ್ತೀವಿ ಅಂತ ಆ ಹೆಣ್ಮಕ್ಳಿಗೆ ಏನೋ ಕೊಡ್ತಾರಲ್ಲ, ಅದು ಏನು 3 ತಿಂಗಳ ಗಂಟೆ ಕೊಟ್ಬಿಟ್ಟು ಪ್ರತಿ ವರ್ಷ ಕೊಡ್ತೀವಿ ಅಂತ ರೇವಣ್ಣ ಬೇರೆ ನೆನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ನೀವಲ್ಲ ಸುಳ್ಳು ಸರ್ಕಾರ, ಆಮೇಲೆ ಬರೀ ಹಣದಿಂದಲೇ ರಾಜಕೀಯ, ಅಧಿಕಾರ ಮದದಿಂದಲೇ ರಾಜಕೀಯ. ಇಂಥ ಸರ್ಕಾರದ ಹಣವನ್ನ ಕದಿಯವರೇ ಅವ್ರ ಫಾಲೋಯರ್ಸು, ಕದಿಯವರೇ ಅವ್ರು ಮುನ್ಸಿಪಲ್ ಪ್ರೆಸಿಡೆಂಟ್ ಮಾಡೋದು. ಇಂಥವ್ರನ್ನ ಆದಷ್ಟು ಬೇಗ ವಜಾ ಮಾಡ್ಬೇಕು. ಅವ್ರು ಪೂರ್ಣ ಪ್ರಮಾಣದಲ್ಲಿ ಜೈಲಿಗೆ ಹೋಗೋದಕ್ಕೆ ಇವತ್ತೇ ಅವರ ಕ್ರಮ ಜರುಗಿಸ್ಬೇಕು. ಇಲ್ಲೇ ನಾವು ನಂಜುಂಡಸ್ವಾಮಿನ ಕಮ್ಮಿ ನಾವು ಏನಾದ್ರು ತೆಗೆದಿದ್ರು ಕೂಡ ಮಹಾದೇವಪ್ಪನವ್ರನ್ನ, ಉಸ್ತುವಾರಿ ಸಚಿವರನ್ನ ಮತ್ತು ಈ ಕ್ಷೇತ್ರದ ಶಾಸಕರನ್ನ ನಾವು ಬ್ಲೇಮ್ ಮಾಡ್ತೀವಿ. ಎಲ್ಲ ಜನರು, ಪುರಸಭೆಯ ಎಲ್ಲ ನಾಗರಿಕರು ತಲೆ ತಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅಲ್ಲ, ನೀವು ಅಷ್ಟೇ, ನೀವು ಇದೇ ನೀವು ತಲೆ ತಗ್ಗಿಸುವಂತ ಕೆಲಸ ಇಂಥ ಊರ್ನವರು ಅಂತ ಹೇಳಿ ಇಂಥವ್ರ ಬಗ್ಗೆ ಯೋಗ್ಯ ಸೂಕ್ತ ಶಿಸ್ತಿನ ಕ್ರಮವನ್ನು ಜರುಗಿಸಿ ಟಿ ನರಸೀಪುರದ ನಾಗರಿಕರ ಮತ್ತು ಪುರಸಭೆಯ ಗೌರವವನ್ನು ಉಳಿಸ್ಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಟಿ ನರಸೀಪುರ ಬ್ಲಾಕ್ ಏನಿದೆ ಅದ್ರ ಪರವಾಗಿ ನಿಮ್ಮ ಮುಖಾಂತರ ನಾವು ಈ ಸರ್ಕಾರವನ್ನ ನಮ್ಮ ಶಾಸಕರಿಗೆ ಒತ್ತಾಯ ಮಾಡ್ತೀವಿ.
ಸ್ಥಳ ತಿ ನರಸೀಪುರ ಅಂದ್ರೆ ಕೂಡಲ ಸಂಗಮ ಅಂತೇಳಿ ಇಡೀ ಭಾರತ ದೇಶದಲ್ಲೇ ಒಂದು ಹೆಸರು ಮಾಡಿರ್ತಕ್ಕಂಥ ಒಂದು ಸಂಗಮ ಕ್ಷೇತ್ರ ಇದು. ಸ್ವತಃ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅವರು ಪ್ರತಿನಿಧಿಸುವಂತ ಸ್ವಂತ ಕ್ಷೇತ್ರ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಈ ಒಂದು ಪುರಸಭಾ ಕಚೇರಿ ಇದೆ. ಏನು ಸ್ವಂತ ಸ್ವಯಂ ಘೋಷಿತ ಆಸ್ತಿಯ ತೆರಿಗೆಯನ್ನ ಕಟ್ಟಲಿಕ್ಕೆ ಸಾರ್ವಜನಿಕರು ತೆರಿಗೆ ಹಣವನ್ನ congress ಪಕ್ಷದ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಏನವರು ನಂಜುಂಡಸ್ವಾಮಿ ಅವರಿಗೆ ಹಣವನ್ನ ಅನೇಕ ಜನ ಬಂದು ಪಾವತಿ ಮಾಡಿದ್ರು. ಅಲ್ಲ ಸ್ವಾಮಿ, ಅವರ ಸ್ವಂತ ಆಸ್ತಿಗೆ ತೆರಿಗೆಯನ್ನ ಕಟ್ಟಿ ಒಂದು ಈ ಸ್ವತ್ತನ್ನ ಪಡೀಲಿಕ್ಕೆ ಬಂದು ಹಣವನ್ನ ಕಟ್ಟಿದ್ರೆ congress ಪಕ್ಷದ ಒಬ್ಬ ಪುರಸಭಾ ಅಧ್ಯಕ್ಷ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಕೆನರಾ ಬ್ಯಾಂಕ್, ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಕೆನರಾ ಬ್ಯಾಂಕ್ ಸೀಲನ್ನ ನೀವು ನಕಲು ಮಾಡಿ ಆ ನಕಲು ಚಲನ್ಗಳನ್ನ ನೀವು ವಿತರಿಸಿದ್ದೀರಿ ಸಾರ್ವಜನಿಕರಿಗೆ ಅಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ಯಾವ ಸಾಧನ ಸಮಾವೇಶ ಮಾಡ್ತೀರಿ? ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ನಿಮ್ಮ ಕೃಪಾ ಕಟಾಕ್ಷದಿಂದಲೇ ಈ ಕೆಲಸ ಆಗ್ತಾ ಇದೆ, ನಿಮ್ಮ ಆಶೀರ್ವಾದದಿಂದಲೇ ಈ ಕೆಲಸ ಆಗ್ತಾ ಇದೆ. ಉಸ್ತುವಾರಿ ಸಚಿವರು ನಮ್ಮ ನಾಯಕರು ಹೇಳಿದ ಹಾಗೆ ಬೆಳಿಗ್ಗೆ ಎದ್ರೆ ಮಾತನಾಡ್ತಾರೆ ಅವರು ಎಲ್ಲಾ ವಿಚಾರಗಳ ಬಗ್ಗೆ ಬಹಳ ಆಳವಾದ ಅಧ್ಯಯನ ಮಾಡ್ಕೊಂಡಿದ್ದಾರೆ. ಸ್ವಾಮಿ, ನಿಮ್ಮ ಬೆಂಬಲಿಗರಲ್ವಾ ಇವರು? ನಿಮ್ಮ ಆಶೀರ್ವಾದ ಇಲ್ಲದೆ ಈ ಹಗರಣ ಆಗಿದೆಯಾ?
ಅಧ್ಯಕ್ಷರು ಮಾಡಿದ್ದು ನೀವೇ. ಸಚಿವರ ಬೆಂಬಲಿಗರೇ ಇವತ್ತು ಪುರಸಭಾ ಅಧ್ಯಕ್ಷರಾಗಿದ್ದಾರೆ. ಅವರ ದೊಡ್ಡ ಪಡೆ ಪುರಸಭಾ ಅಧಿಕಾರದಲ್ಲಿದೆ. ಇದು ಮೇಲ್ನೋಟಕ್ಕೆ ಸ್ವಂತ ಆ ಒಂದು ಮುಖ್ಯಾಧಿಕಾರಿ ಕಂಪ್ಲೇಂಟ್ ಮಾಡ್ತಾರೆ ಹೋಗಿ, ನಮ್ಮ ನಕಲು ಮಾಡಿ ಚಲನ ವಿತರಣೆ ಮಾಡಿದ್ದಾರೆ ಅಂತ ಹೇಳಿ ಮುಖ್ಯಾಧಿಕಾರಿ ಕಂಪ್ಲೇಂಟ್ ಕೊಟ್ಟಂತ ಇತಿಹಾಸ ಕರ್ನಾಟಕದಲ್ಲಿ ಎಲ್ಲಾದ್ರೂ ಇದೆ ಅಂದ್ರೆ ಅದು ತಿ ನರಸೀಪುರ ಪುರಸಭಾ ಕಚೇರಿಯಲ್ಲಿ ಅಂತ ಹೇಳಲಿಕ್ಕೆ ನಾಚಿಕೆ ಆಗಬೇಕು congress ಸರ್ಕಾರಕ್ಕೆ. ಯಾವ ನೈತಿಕತೆ ಇದೆ ಸ್ವಾಮಿ ನಿಮಗೆ ಮಾತನಾಡ್ಲಿಕ್ಕೆ? ಸಾಧನ ಸಮಾವೇಶ ಮಾಡ್ತೀರಾ? ನಮ್ಮ ಸರ್ಕಾರಿ ಆಸ್ಪತ್ರೆಯ ಶವಾಗಾರ ನೋಡಿ ಬಂದು ನೋಡಿದೀರಾ ಶವಾಗಾರನ? ಕಾಲ್ ಹಾಕಕ್ಲಿಕ್ಕೆ ಆಗತ್ತ ಅದನ್ನ? ಮುಖ್ಯಮಂತ್ರಿಗಳ ನಾಡಿನ ದೊರೆಯ ಕ್ಷೇತ್ರ ಇದು ವರ್ಣ ವಿಧಾನಸಭೆ. ನಮ್ಮ ಆಸ್ಪತ್ರೆಯ ಶವಾಗಾರ ನೋಡಿ, ಆ ಒಂದು ತಾಲೂಕು ಕಚೇರಿ ಮುಂಭಾಗದ ರಸ್ತೆ ನೋಡಿ, ಏನ್ರಿ ಮಾತನಾಡ್ತೀರಿ? ಯಾವ ನೈತಿಕತೆ ಇದೆ ನಿಮಗೆ? ನಿಮ್ಮ ಕುಮ್ಮಕ್ಕಿನಿಂದಲೇ ಈ ಒಂದು ಭ್ರಷ್ಟಾಚಾರ ಹಗರಣ ಆಗಿದೆ. ನಿಮಗೆ ವಿಶೇಷವಾದ ತನಿಖಾ ತಂಡವನ್ನ ನಿಯೋಜಿಸಬೇಕು ಇದಕ್ಕೆ. ನೀವಂತೂ ಸಿಬಿಐ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ, ಇಡಿ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ. ಸ್ವಾಮಿ, ನಿಮ್ಮದೇ ಸಿಒಡಿ ತನಿಖೆ ಮಾಡಿಸಿ, ಒಂದು ವಿಶೇಷ ತನಿಖಾ ತಂಡವನ್ನ ನಿಯೋಜಿಸಿ ಸಿಒಡಿ ತನಿಖೆ ಮಾಡಿ, ಸಿಒಡಿ ತನಿಖೆ ಮಾಡಿ ಏನು ಕಳೆದ 8 ವರ್ಷಗಳಿಂದ ಏನು ಹಳೆಯ ಕಡತಗಳಿದೆ ಅದನ್ನು ಪರಿಶೀಲನೆ ಮಾಡಿ, ಯಾವ ಪುರಸಭಾ ಸದಸ್ಯರಾಗ್ಲಿ, ಯಾವ ಅಧಿಕಾರಿಗಳಾಗ್ಲಿ, ಯಾವುದೇ ಮುಲಾಜಿಲ್ಲದೆ ಕ್ರಮ ತಗೋಬೇಕು ನೀವು. ಇಷ್ಟು ದೊಡ್ಡ ವಿಚಾರ ಆಗಿದೆ, ಸಾಧನ ಸಮಾವೇಶ ಮಾಡ್ತೀರಿ, ಪ್ರಶ್ನೆ ಮಾಡ್ತೀರಿ ನೀವು. ನಮ್ಮ ರಾಷ್ಟ್ರೀಯ ಪರಮೋಚ್ಚ ನಾಯಕ, ಪ್ರಪಂಚದ ವಿಶ್ವಗುರು ನರೇಂದ್ರ ಮೋದಿ ಅವರನ್ನ ಅವರು ಹೊಗಳ್ತಾ ಇರ್ತಾರೆ ಅಂತ ಮಾತನಾಡ್ತಾರೆ ಗೌರವಾನ್ವಿತ AICC ಅಧ್ಯಕ್ಷರು. ಏನ್ ಸ್ವಾಮಿ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ ಅಷ್ಟು ಹಗುರವಾಗಿ ಮಾತನಾಡ್ತೀರಿ? ನಿಮ್ಮ ಸ್ವಂತ ಕ್ಷೇತ್ರ, ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲಿ ಇಂಥ ಒಂದು ದೊಡ್ಡ ಹಗರಣ ಆಗಿದೆ. ಹಗರಣ ಆಗಿ ಕಳೆದ 8 ದಿನ ಆಗಿದೆ. ಕಳೆದ ಒಂದು ವಾರದಿಂದ ಅವರನ್ನು ವಶಕ್ಕೆ ಪಡೆದಿದ್ದೇನೆ. ಹಿಂದಿನ ರಾತ್ರಿ ಏನೋ ವಶಕ್ಕೆ ಪಡೆದ್ರು ಅನ್ನೋ ಮಾಹಿತಿ ಇದೆ. ವಶಕ್ಕೆ ಪಡೆಯೋದಲ್ಲ, ಕಳೆದ 8 ವರ್ಷಗಳ ತನಿಖೆಯನ್ನ ಮಾಡಬೇಕು, ಸಿಒಡಿ ತನಿಖೆಯನ್ನ ಮಾಡಬೇಕು. ಬೇರೆ ತನಿಖೆ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ಅಲ್ಲ, ನಿಮ್ಮ ಸಿಒಡಿಯನ್ನ ತನಿಖೆ ಮಾಡಿ, ಕಡತಗಳನ್ನ ಪರಿಶೀಲನೆ ಮಾಡಿ. ಏನಿವತ್ತು ಆರೋಪ ಮಾಡಿದ್ದಾರೆ ಆರೋಪಿ ಅವರೊಬ್ಬರೇ ಇಲ್ಲ ಸ್ವಾಮಿ, ಇನ್ನು ಸಚಿವರ ಬೆಂಬಲಿಗರು ತುಂಬಾ ಜನ ಇದ್ದಾರೆ. ನಮ್ಮ ಸನ್ಮಾನ್ಯ ಶಾಸಕರು, ಸಚಿವರ ಬೆಂಬಲಿಗರು ತುಂಬಾ ಜನ ಇದ್ದಾರೆ. ಅವರೆಲ್ಲರ ಒಂದು ಹಗರಣ ಬೆಳಕಿಗೆ ಬರಬೇಕು. ಒಂದು ವಿಶೇಷ ತನಿಖಾ ತಂಡವನ್ನ ನಾವು ರಚಿಸಬೇಕು. ಕಳೆದ ಕೆಲವು ವರ್ಷಗಳ ಹಿಂದೆ ಇದೇ ಪುರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, congress ನ ಸದಸ್ಯರು ಭೈರಪುರ ಪಂಚಾಯಿತಿ ಅಧ್ಯಕ್ಷ ಆಗಿರ್ತಾರೆ. ಅವತ್ತು ಅವರಿಗೆ ಲೋಕಾಯುಕ್ತ ದಲ್ಲಿ ಸಿಕ್ಕಿಬಿದ್ದಿರ್ತಾರ ಅವರು, ಗೊತ್ತಾ? ಇಂಥ ಒಬ್ಬ ಆರೋಪಿಗಳನ್ನ, ಇಂಥ ಒಬ್ಬ ಭ್ರಷ್ಟಾಚಾರಿಗಳನ್ನ ನೀವು ಪುರಸಭಾ ಅಧ್ಯಕ್ಷ ಮಾಡಿ ಲೂಟಿ ಮಾಡ್ಲಿಕ್ಕೆ ಬಿಟ್ಟಿದ್ದೀರಾ, ಹಣವನ್ನ ಹೊಡಿಲಿಕ್ಕೆ ಬಿಟ್ಟಿದ್ದೀರಾ. ನಿಮ್ಮ ಕೃಪಾ ಕಟಾಕ್ಷದಿಂದನೇ ಇದಾಗಿದೆ, ನಿಮ್ಮ ಆಶೀರ್ವಾದದಿಂದನೇ ಇದಾಗಿದೆ. ಭಾರತೀಯ ಜನತಾ ಪಕ್ಷ ಮೈಸೂರು ಗ್ರಾಮಾಂತರ ಮತ್ತು ತಿ ನರಸೀಪುರ ವಿಧಾನಸಭಾ ಕ್ಷೇತ್ರ ವತಿಯಿಂದ ಈ ಒಂದು ಹಗರಣವನ್ನ ತನಿಖೆ ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಆ ಅಮಾಯಕ ಮುಗ್ಧರು ಈ ಸ್ವತ್ತು ಮಾಡಿಕೊಂಡು ಅವ್ರ ಸ್ವಂತ ಆಸ್ತಿ, ಸ್ವಯಂ ಘೋಷಿತ ಆಸ್ತಿಗೆ ತೆರಿಗೆ ಕಟ್ಟುವ ಹಣ ಲೂಟಿ ಮಾಡ್ತೀರಲ್ರಿ, ಯಾವ ಮಟ್ಟಕ್ಕೆ ಇಳಿದಿದ್ದೀರಿ ನೀವು? ಇಡೀ ರಾಜ್ಯದ ತಲೆ ತಗ್ಗಿಸುವಂತ ಸುದ್ದಿ ಇದು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಗೌರವಾನ್ವಿತ ಸಚಿವರೇ, ದಯವಿಟ್ಟು ನೀವು ಮನವಿ ಮಾಡ್ತೇನೆ. ಇದು 6ನೇ ಬಾರಿ 7ನೇ ಬಾರಿ ನೀವು ಗೆದ್ದಿದ್ದೀರಿ, ಕೊನೆಯ ಕಾಲ ಇದು ನಿಮಗೆ. ಕೊನೆಯ ಕಾಲದಲ್ಲಿ ಒಂದು ಒಳ್ಳೆ ಉತ್ತಮವಾದ ಆಡಳಿತವನ್ನು ಕೊಡಿ. ಈ ಒಂದು ಹಗರಣವನ್ನ ಉಗ್ರವಾಗಿ ತನಿಖೆ ಮಾಡಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡಿ ಅಂತ ಹೇಳ್ತಾ ಈ ತಿ ನರಸೀಪುರ ಮಂಡಲ ಬಿಜೆಪಿ ವತಿಯಿಂದ ನಾನು ಆಗ್ರಹವನ್ನ ಪಡಿಸ್ತೇನೆ.